मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಸಿಯಾನ್ ಕನ್ನಡ ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನೀವು ಮುಂದೆ ನಾನು ತಂದಿರ್ತಕ್ಕಂಥ ಪ್ರಮುಖ ಸುದ್ದಿ ವಿಶ್ಲೇಷಣೆ ಯಾವುದು ಅಂತಂದ್ರೆ, ಬಿಜೆಪಿ ಇವತ್ತು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಕೈಗೊಂಬೆಯಾಗಿದೆ. ಸೊ ಇವರಿಬ್ರು ನಂಬರ್ 1, ನಂಬರ್ 2 ಇಡೀ ಬಿಜೆಪಿಯನ್ನು ಹೈಜಾಕ್ ಮಾಡಿದ್ದಾರೆ ಮತ್ತು RSS ತನ್ನ ಹಿಡಿತವನ್ನ ಕಳ್ಕೊಂಡಿದೆ. ಸೊ ಆ ಹಿಡಿತವನ್ನ ಮತ್ತೆ ಕಾಪಾಡ್ಕೊಳ್ಳೋಕ್ಕೋಸ್ಕರ, ಅದನ್ನು ಪಡ್ಕೊಳ್ಳೋಕ್ಕೋಸ್ಕರ ಶತಪ್ರಯತ್ನವನ್ನ ಮಾಡ್ತಾ ಇದೆ. ಶತಮಾನೋತ್ಸವದ ಸಂಭ್ರಮವೂ ಕೂಡ ಅದಕ್ಕೆ ಪಡಕ್ಕಾಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಇವತ್ತು ಬಿಜೆಪಿಯಲ್ಲಿ ತಮ್ಮ ಪಾರಮ್ಯವನ್ನ ಹಿಡಿತ ಸಾಧಿಸಕ್ಕೋಸ್ಕರ ಮೋದಿ ಮತ್ತು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ತಮ್ಮ ಏನೋ ಒಂದು ಪ್ರಯತ್ನವನ್ನ ಮುಂದುವರಿಸಿದ್ದಾರೆ ಮತ್ತು ಯಾವುದೇ ಕಾರಣಕ್ಕೂ ಅದನ್ನು ಬಿಟ್ಕೊಡ್ಬಾರ್ದು ಅಂತ ಹೇಳಿ RSSಗೆ ಮತ್ತು ಉಳಿದ ಬಿಜೆಪಿ ನಾಯಕರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇಡೀ ತಮ್ಮ ಸುತ್ತಲೇ ಪವರ್ ಅನ್ನ ಗಿರ್ಕಿ ಬಿಡಿಸ್ತಾ ಇರ್ತಕ್ಕಂಥ ಇವರಿಬ್ರು ಈ ಮಹಾನ್ ನಾಯಕರು ಇವತ್ತು ಭಾರತವನ್ನ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಇವತ್ತು ದೊಡ್ಡ ಸಾಕ್ಷಿ. ಮೊದಲನೇ ಸಾಕಷ್ಟು ಘಟನೆಗಳು ನಡೀತಾ ಹೋಯ್ತು. ಆ ಘಟನೆಗಳು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸಂಸತ್ತಲ್ಲಿ ಇವತ್ತು ಇದ್ದಕ್ಕಿದ್ದಂಗೆ ನಾವು ಏನಂತೀವಿ, ಯಾರು ಇದ್ದಕ್ಕಿದ್ದಂಗೆ ಐಲ್ ಪೈಲು ಅಂತ ಕರೀತಾರೆ, ದೆವ್ವ ಮೆಟ್ಕೊಂಡಂಗ ಆಡಿದ್ರು ಅಂತ ಹೇಳಿ. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ತಮ್ಮ ಸಂಸದರನ್ನ ವಿರೋಧ ಪಕ್ಷದ ಯಾರು ಏನಾದ್ರು ಹೇಳ್ಬೇಕಂತ ಹೋಗಿ ಮಾತನಾಡಿಸ್ತಾರೆ. ಆದ್ರೆ ಇಲ್ಲಿ ಸಂಸದರು ಪ್ರಿಯಾಂಕಾ ಗಾಂಧಿ ಅವರು ಕೂಡ ಸಂಸದರೇ, ಅವ್ರಿಗೇನೋ ಹೇಳ್ಬೇಕಾಗಿತ್ತು, ಏನೋ ಭೇಟಿ ಮಾಡಿದ್ರು, ಮಾತನಾಡಿದ್ರು, ಬಂದ್ರು. ಆ ಚರ್ಚೆ ನಡಿಬೇಕಾದ್ರೆ ಸ್ಪೀಕರ್ ಓಂ ಬಿರ್ಲಾ ಸದನದಲ್ಲಿ ಮರ್ಯಾದೆ ಇಲ್ಲ, ಸಂಸದರಿಗೆ ಸಭಾ ಮರ್ಯಾದೆ ಕಾಪಾಡ್ತಾ ಇಲ್ಲ, ಹಾಗೆ ಆ ಅಕ್ಕ ತಮ್ಮ ಅಣ್ಣ ತಂಗಿ ಎಲ್ಲ ಮನೆಯಲ್ಲಿ ಇಲ್ಲಲ್ಲ ಅಂತ ಹೇಳಿ ಅನ್ನೋ ರೀತಿಯಲ್ಲಿ ಮಾತನಾಡೋಕೆ ಶುರು ಮಾಡ್ತಾರೆ. ಅದು ರಾಹುಲ್ ಗಾಂಧಿ ಕೂತ್ಕೊಂಡು ಎಷ್ಟೋ ಹೊತ್ತಾದ್ಮೇಲೆ, ಅಲ್ಲಿವರೆಗೂ ಅವರು ಸುಮ್ಮನೆ ಸುಮ್ಮನೆ ಇರ್ತಾರೆ. ಪ್ರಿಯಾಂಕಾ ಗಾಂಧಿ ಅವರು ಮಾತಾಡಿಸಿ ಎಷ್ಟೋ ಆಗಿ ಗಾಂಧಿ ಟೈಮ್ ಆಗಿರುತ್ತೆ. ಕೊನೆಗೆ ನನ್ನ ಗಮನಕ್ಕೆ ಬರ್ತಾ ಇದೆ, ನೀವು ಹಿಂಗ್ ಮಾಡ್ತಾ ಇದ್ದೀರಾ, ಹಂಗಾಗಿ ನಾನು ಈ ಸದನವನ್ನ ಮುಂದೂಡ್ತಾ ಇದ್ದೀನಿ ಅಂತ 2 ಗಂಟೆಗೆ ಮುಂದೂಡ್ತಾರೆ.
ಯಾಕೆ ಹೀಗೆ ಓಂ ಬಿರ್ಲಾ ಬಿಹೇವ್ ಮಾಡ್ತಾ ಇದ್ದಾರೆ? ಅದಕ್ಕೆ ಯಾವಾಗ ಓಂ ಬಿರ್ಲಾ ಇದರ ಹೇಳಿಕೆಯನ್ನ ಕೊಟ್ಟರು, ತಕ್ಷಣ ಎದ್ದು ನಿಂತ್ಕೊಂಡು ರಾಹುಲ್ ಗಾಂಧಿ ಹೇಳ್ತಾರೆ, ನನಗೆ ಉತ್ತರ, ನೀವು ನನ್ನ ಬಗ್ಗೆ ಮಾತನಾಡ್ತಾ ಇದ್ದೀರಾ, ನನಗೂ ಅದಕ್ಕೆ ಉತ್ತರ ಕೊಡಕ್ ಹೇಳಿ, ನಂಗೆ ಟೈಮ್ ಕೊಡಿ ಅಂತ. ಆದ್ರೆ ಯಾವುದೇ ಕಾರಣಕ್ಕೂ ಕೊಡಲ್ಲ, ಸಭೆಯನ್ನ ಮುಂದೂಡಿ ಹೊರಟೋಗ್ತಾರೆ. ಅಂದ್ರೆ ಏನಂತ ಹೇಳ್ತೀನಿ ಅಂದ್ರೆ ಇದಕ್ಕೆ ಏನು ಸಭೆ ಮುಂದೂಡೋದು, ಓಡಿ ಹೋಗೋ ಸ್ಪೀಕರ್, ಓಡಿ ಹೋಗೋ ಸ್ಪೀಕರ್. ಇವತ್ತು ಇಡೀ ಸದನ ನಿರಾಸೆ ಆಯ್ತು ಮತ್ತು ರಾಹುಲ್ ಗಾಂಧಿ ನಿರಾಸೆ ಕೋಪದಿಂದ ಕಾಣ್ತಾ ಇದ್ರು. 2 ಗಂಟೆ ನಂತರ ಸಹಜವಾಗಿ ಏನು ಆಗೇ ಇಲ್ಲ ಅಂತ ನಡೀತು. ಸುಮಾರು 70ಕ್ಕೂ ಹೆಚ್ಚು ಜನ ಕಾಂಗ್ರೆಸ್ ಸಂಸದರು ಒಂದು ನಿಯೋಗ ತೆಗೆದುಕೊಂಡೋಗಿ ಓಂ ಬಿರ್ಲಾ ಅವ್ರನ್ನ ಮಾತನಾಡಿದ್ರು. ಅವ್ರ ಕಚೇರಿಯಲ್ಲಿ ಏನ್ ಮಾತಾಡ್ಬೇಕು ಮಾತಾಡಿ, ಅವ್ರಿಗೆ ಯಾಕೆ ರಾಹುಲ್ ಗಾಂಧಿ ಅವ್ರಿಗೆ ನೀವು ಮಾತಾಡಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂತ ಕೂಡ ಕೇಳಿ ಅವ್ರ ಮನವಿಯನ್ನು ಕೂಡ ಕೊಟ್ಟು ಬಂದ್ರು. ಸೊ ಮುಂದೆ ನೆಕ್ಸ್ಟ್ ಸಹಜವಾಗಿ ನಡೀತು, ಪ್ರೊಸೆಸ್ ನಡೀತಾ ಹೋಯ್ತು. ಇಲ್ಲಿ ಒಂದು ಪ್ರಶ್ನೆ ನಿಮ್ಗೆ, ಯಾಕೆ ಹೀಗೆ ಓಂ ಬಿರ್ಲಾ ಆಡ್ತಾ ಇದ್ದಾರೆ? ಇವರ ವರ್ತನೆ ಹಿಂದೆ ಏನಿದೆ ಕಾರಣ? ಕಾರಣ ಇಷ್ಟೇ, ರಾಹುಲ್ ಗಾಂಧಿ ಅವರನ್ನ ಕೆಣಕಿದ್ರೆ, ರಾಹುಲ್ ಗಾಂಧಿಯನ್ನ ಕೆಣಕಿದ್ರೆ ಬಿಜೆಪಿಗೆ ಲಾಭ. ರಾಹುಲ್ ಗಾಂಧಿಯನ್ನ ಸಸ್ಪೆಂಡ್ ಮಾಡಿದ್ರು, ಉದಾಹರಣೆಗೆ ಅವ್ರಿಗೆ ಸದಸ್ಯತ್ವನೇ ಸಸ್ಪೆಂಡ್ ಮಾಡಾಗ ಮಾಡಿದ್ರು ಮತ್ತು ಅಲ್ಲಿ ಸುಪ್ರೀಂ ಕೋರ್ಟ್ನ ಒಂದು ಮಧ್ಯಂತರ ಪ್ರವೇಶ ಮಾಡಿದ್ರಿಂದ ಅವರ ಸದಸ್ಯತ್ವ ಉಳಿತು. ಸೊ ಈಗ ಬಿಜೆಪಿಗೆ ಇರ್ತಕ್ಕಂಥ ಉದ್ದೇಶವೂ ಅದೇನೆ, ಕಾಂಗ್ರೆಸ್ನವ್ರನ್ನ ಕೆಣಕಿ, ವಿರೋಧ ಪಕ್ಷದವ್ರನ್ನ ಕೆಣಕಿ ಸಭೆಯಲ್ಲಿ ಇರ್ತಕ್ಕಂಥ ಬಹುತೇಕ ವಿರೋಧ ಪಕ್ಷದ ನಾಯಕರುಗಳನ್ನ ಸಭೆಯಿಂದ ಸಸ್ಪೆಂಡ್ ಮಾಡಬೇಕು. ಹೇಗೆ ಕರ್ನಾಟಕದಲ್ಲಿ ಸ್ಪೀಕರ್ ಖಾದರ್ ಏನು 18ರಿಂದ 20 ಸದಸ್ಯರನ್ನ 6 ತಿಂಗಳು ಸಸ್ಪೆಂಡ್ ಮಾಡಿದ್ರು, ಹಾಗೆ ಇಲ್ಲಿ ಆ ಸಸ್ಪೆಂಡ್ ಮಾಡೋದಕ್ಕೆ ಬೇಕು. ಅದಕ್ಕೊಂದು ವೇದಿಕೆ ಸಿದ್ಧ ಆಗ್ಬೇಕು. ಆ ವೇದಿಕೆ ಸಿದ್ಧ ಆಗ್ಬೇಕು ಅಂತಂದ್ರೆ ಸುಮ್ಮನೆ ಇಲ್ಲ ಸಲ್ಲದ ಕಾರಣಗಳನ್ನ ಇಟ್ಕೊಂಡು ರಾಹುಲ್ ಗಾಂಧಿಯನ್ನ ಕೆಣಕೋದು, ಆ ಒಂದು ಕೆಲಸಗಳನ್ನ ಓಂ ಬಿರ್ಲಾ ಮಾಡ್ತಾರೆ. ಅದರಲ್ಲೂ ಕೂಡ ಅವ್ರು ಸಕ್ಸಸ್ ಆಗಿದೆ. ಯಾಕೆಂದ್ರೆ ನಾವಿಲ್ಲಿ ಈ ಸ್ಪೀಕರ್ ಓಡೋದ್ರು, ಗೌರವ್ ಗೊಗೊಯ್ ಉಪನಾಯಕ ಹೋಗಿ ಎಲ್ಲ ಮಾತನಾಡಿದ್ರು. ಅಲ್ಲಿಂದ ಬಂದ ನಂತರ 2 ಗಂಟೆ ನಂತರ ಸಭೆ ಶಾಂತಿಯುತವಾಗಿ ನಡೀತು. ಯಾಕೆ ಕಾಂಗ್ರೆಸ್ ಸ್ಪೀಕರ್ನ ಹಿಡಿದು ಜಡ್ಜ್ ಕೇಳಲಿಲ್ಲ, ಯಾಕೆ ನೀವು ಹಂಗ್ ಮಾಡಿದ್ರಿ, ಅದಕ್ಕೆ ಕಾರಣ ಕೊಡಿ, ನಾವು ಪ್ರತಿಭಟನೆ ಮಾಡ್ತೀವಿ, ನಮ್ಮ ನಾಯಕನ ಅವಮಾನ ಆಗಿದೆ ಅಂತ ಹೇಳಿ ಪ್ರತಿಭಟನೆ ಮಾಡ್ಬೇಕಾಗಿತ್ತು. ಕಾಂಗ್ರೆಸ್ ಅದನ್ನ ಮಾಡ್ಲಿಲ್ಲ. ಹಾಗಾದ್ರೆ ಕಾಂಗ್ರೆಸ್ ಹೆದರ್ಕೊಂಡ್ಬಿಡ್ತಾ? ರಾಹುಲ್ ಗಾಂಧಿ ಹೆದರ್ಕೊಂಡ್ಬಿಟ್ರ? ಈ ದೇಶದಲ್ಲಿ ನರೇಂದ್ರ ಮೋದಿಗೆ ಮತ್ತು ಅಮಿತ್ ಶಾ ಅವರ ದಾಳಿಗೆ ಇವತ್ತು ಎಲ್ಲ ಸಂಸ್ಥೆಗಳು, CBI, ED, IT, ಚುನಾವಣಾ ಆಯೋಗ, supreme court, even supreme court ಎಲ್ಲವೂ ಕೂಡ ಹೆದರ್ಕೊಂಡು ಇವತ್ತು ತರ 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 ನಡೀತಾ ಇದ್ದಾರೆ. ಬಿಜೆಪಿ ಅವರಂತೂ ಇವರಿಬ್ರು ಮುಂದೆ ಕುತ್ಕೊಂಡು ನಿಂತ್ಕೊಂಡು ಮಾತಾಡೋದಿರ್ಲಿ, ಕುತ್ಕೊಂಡು ಮಾತಾಡೋದಿರ್ಲಿ, ನಿಂತ್ಕೊಂಡು ಮಾತಾಡೋಕೆ ಅವ್ರಿಗೆ ಜಾಗ ಇಲ್ಲ, ಅವಕಾಶ ಇಲ್ಲ.
RSS ನವ್ರಿಗೆ ಇವರಿಬ್ರು ಕಂಟ್ರೋಲ್ ಸಿಕ್ಕೋದೇ ಇಲ್ಲ. ಅದು 14 ವರ್ಷದಿಂದ ಅಲ್ಲಿಗೆ ಹೋಗೇ ಇಲ್ಲ ಮೋದಿ. ಸೊ ಇದು ವಾಸ್ತವ ಚಿತ್ರಣ. ಸೊ ಇಂಥವ್ರಿಗೆ ಬಗ್ಗದನೆ ಪೆಟ್, ಅವ್ರ ಏಟಿಗೆ ಎದುರೇಟ್ ಕೊಡ್ತಾ ಇರ್ತಕ್ಕಂಥದ್ದು Rahul Gandhi. Very strategic politician of India nowadays. ಇಲ್ಲಿ ನಾವು ಗಮನಿಸಬೇಕಾದದ್ದು, ಎಲ್ಲರೂ ನಿರೀಕ್ಷೆ ಮಾಡಿದ್ರು ಕಾಂಗ್ರೆಸ್ ಈಗ ಪ್ರತಿಭಟನೆ ಮಾಡುತ್ತೆ, ಸದನದಲ್ಲಿ ಬಾವಿಗಿಳಿಯುತ್ತೆ, ರಾಹುಲ್ ಗಾಂಧಿಗೆ ಅವಮಾನ ಆಗಿದೆ, ಪ್ರಿಯಾಂಕಾ ಗಾಂಧಿಗೆ ಅವಮಾನ ಆಗಿದೆ, ಸ್ಪೀಕರ್ ಏನ್ ಕ್ರಮ ಕೈಗೊಳ್ತಾರೆ ನೋಡ್ಬೇಕು ಅಂತ ಹೇಳಿ ಕದನ ಕುತೂಹಲ ಇತ್ತು. ಆದ್ರೆ ಕಾಂಗ್ರೆಸ್ ಯಾವ ಪ್ರತಿಭಟನೆಯನ್ನು ಮಾಡ್ಲಿಲ್ಲ. ಫಸ್ಟ್ ಆಫ್ ಆಲ್ ಸ್ಪೀಕರ್ ಘಟನೆ ನೆನೆಸ್ಲೂ ಇಲ್ಲ, ಕೇಳಲೂ ಇಲ್ಲ ಅದಕ್ಕೆ ವಿವರಣೆ. ಕಾರಣ ಇಷ್ಟೇ, ಸ್ಪೀಕರ್ ಕಾಯ್ತಾ ಇದ್ದಾರೆ. ಏನಕ್ಕೆ ಕಾಯ್ತಾ ಇದ್ದಾರೆ ಅಂದ್ರೆ, ವಿರೋಧ ಪಕ್ಷದ ಅಟ್ಲೀಸ್ಟ್ 50% ಸದಸ್ಯರನ್ನ, 50 to 60% ಸದಸ್ಯರನ್ನ ಸಸ್ಪೆಂಡ್ ಮಾಡಿ ಆಚೆ ಇಡ್ಬೇಕು, ಸದನದಿಂದ ಆಚೆ ಇಡ್ಬೇಕು. ಹೇಗೆ 168 ಸಂಸದರನ್ನ ಆಚೆ ಇಟ್ಟು ಕಳೆದ ಬಾರಿ ನಾಲ್ಕು ಪ್ರಮುಖ ಕಾನೂನುಗಳನ್ನ ಪಾಸ್ ಮಾಡಿದ್ರು. ಆ ಕಾನೂನುಗಳನ್ನ ಪಾಸ್ ಮಾಡಿ ಭಾರತಕ್ಕೆ ಚುನಾವಣಾ ಕಾನೂನಿನ ಅವಕಾಶಗಳನ್ನೇ ಬದಲಾಯಿಸಿದ್ರು. ಒಂದು ಪೊಲೀಸ್ ರಾಜ್ಯ ಮಾಡ್ಬೇಕಾದಂತ ಕಾನೂನುಗಳನ್ನ ತಂದು ಇಟ್ಕೊಂಡಿದಾರೋ, ಸೊ ಅದೇ ರೀತಿಯ ಟೆಕ್ನಿಕ್ ನ ಓಂ ಬಿರ್ಲಾ ಬಳಸ್ತಾ ಇದ್ದಾರೆ ಈಗ. ಅದಕ್ಕೆ ರಾಹುಲ್ ಗಾಂಧಿನ ದಾಳವಾಗಿ ಬಳಸ್ಕೊತಾ ಇದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ನಾಯಕರು ಅತ್ಯಂತ ಸಮಯ ಪ್ರಜ್ಞೆ ಮತ್ತು ತಾಳ್ಮೆಯಿಂದ ವರ್ತಿಸಿದ್ರು. ಸೊ ಹಾಗಾಗಿ ಸ್ಪೀಕರ್ ಅವರಿಗೆ ಅವ್ರನ್ನ ಸಸ್ಪೆಂಡ್ ಮಾಡೋ ಅವಕಾಶ ಸಿಗ್ಲಿಲ್ಲ. ಸೊ ಇಷ್ಟಕ್ಕೆ ಅವ್ರು ಸುಮ್ಮನಾಗಲ್ಲ, ಮತ್ತೆ ಅವ್ರು ಪ್ರಯತ್ನ ಮಾಡ್ತಾ ಇರ್ತಾರೆ. ಇದನ್ನ ಹೇಗೆ ಇವರು ಬಚಾಯಿಸ್ಕೋತಾರೆ ಅನ್ನೋದು ಕೂಡ ಮುಖ್ಯ. ಹಾಗಂತ ಹೇಳಿ ಅವರು ಸಸ್ಪೆಂಡ್ ಮಾಡ್ಬಿಡ್ತಾರೆ ಅನ್ನೋ ಭಯಕ್ಕೆ ಸುಮ್ಮನೆ ಕುತ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ತಮ್ಮ ಪ್ರತಿರೋಧವನ್ನ ದಾಖಲಿಸಲೇಬೇಕು. ಇಲ್ಲಿ ಇರ್ತಕ್ಕಂಥ ಪ್ರಮುಖ ವಿಚಾರ ಏನು ಅಂತಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಕುಂಭಮೇಳದ ಬಗ್ಗೆ ಮಾತನಾಡಿದ್ರು, ಏನು ಕೆಲವು ಘಟನೆಗಳ ಬಗ್ಗೆ ಮಾತನಾಡಿ 13 ನಿಮಿಷ ಹೊರಟೋದ್ರು. ಆ ಒಂದು ಮಾತುಕತೆಗೂ ಪ್ರತ್ಯುತ್ತರವನ್ನ ಕೊಡ್ಬೇಕಾ ರಾಹುಲ್ ಗಾಂಧಿ ಕೊಡ್ಬೇಕು ಅಂತ ಹೇಳಿ ಬಯಸಿದ್ರು, ಅದಕ್ಕೂ ಅವಕಾಶ ಕೊಟ್ಟರು. ಭಾರತದಲ್ಲಿ ಇರ್ತಕ್ಕಂಥ ನಿರುದ್ಯೋಗದ ಬಗ್ಗೆ, ಆರ್ಥಿಕ ಸ್ಥಿತಿಗತಿ ಬಗ್ಗೆ ಮಾತನಾಡ್ಬೇಕು, ಅವಕಾಶ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಈ ಅವಕಾಶ ಕೊಡಿ ಅಂತ ಹೇಳಿ ಗಲಾಟೆ ಮಾಡ್ತಾರೆ, ಹಾಗೆ ಇವ್ರನ್ನ ಸಸ್ಪೆಂಡ್ ಮಾಡೋದು. ಯಾಕೆ ಈ ಸಸ್ಪೆಂಡ್ ಮಾಡ್ಬೇಕು ಅಂತ ಕಾಯ್ತಾ ಇದ್ದಾರೆ ಓಂ ಬಿರ್ಲಾ ಅಂತಂದ್ರೆ, ಈ ಸೆಷನ್ ಅಂದ್ರೆ ಮಾರ್ಚ್ 30ನೇ ತಾರೀಕು ಒಳಗಡೆಗೆ, ಮಾರ್ಚ್ 30ನೇ ತಾರೀಕು ಒಳಗಡೆಗೆ, ಏಪ್ರಿಲ್ 4ರೊಳಗೆ ಈ ಬಜೆಟ್ ಅಂದ್ರೆ ಫೈನಾನ್ಷಿಯಲ್ ಬಿಲ್ ಅಪ್ರೂವಲ್ ಆಗ್ಬೇಕು. ಹಾಗಾದ್ರೆ ಈ ಫೈನಾನ್ಷಿಯಲ್ ಬಿಲ್ ಅಪ್ರೂವಲ್ ಆಗಲ್ವಾ? ಈ ಅಪ್ರೂವಲ್ ಆಗಲ್ಲ, ಆಗುತ್ತೆ ಅನ್ನೋ ಗೊಂದಲದಲ್ಲಿ ವಕ್ಫ್ ಬಿಲ್, ಈ ವಕ್ಫ್ ಬಿಲ್ ತಂದಿದ್ದಾರೆ. ಈ ವಕ್ಫ್ ಬಿಲ್ ಅನ್ನ ಇಡೀ ದೇಶಾದ್ಯಂತ ಮುಸ್ಲಿಮರು ವಿರೋಧಿಸ್ತಾ ಇದ್ದಾರೆ ಮತ್ತು ಮುಸ್ಲಿಂ ಪರವಾಗಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಕೂಡ ವಿರೋಧಿಸ್ತಾ ಇದ್ದಾವೆ. ಅಂದ್ರೆ ಇಂಡಿಯಾ ಒಕ್ಕೂಟ ಬಹಳ ಪ್ರಮುಖವಾಗಿದೆ. ಇವತ್ತು ಲಾಲೂ ಪ್ರಸಾದ್ ಯಾದವ್ ಮತ್ತು ವಿಜಯ್ ಅವರ ಮಗ ತೇಜಸ್ವಿ ಯಾದವ್ ಅವರು ಸೇರಿದಂತೆ ಎಲ್ಲಾ ಮುಸ್ಲಿಂ ಮುಖಂಡರ ಜೊತೆ ಇವತ್ತು ದೆಹಲಿಯ ಜಂತರ್ ಮಂತರ್ನಲ್ಲಿ ಒಂದು ಪ್ರತಿಭಟನೆಯ ರ್ಯಾಲಿಯನ್ನ ಮಾಡಿದ್ರು. ಅದಕ್ಕೆ ಕಾಂಗ್ರೆಸ್ ಕೂಡ ಬೆಂಬಲ ಕೊಟ್ಟು, ಇಂಡಿಯಾ ಒಕ್ಕೂಟದ ಎಲ್ಲರೂ ಕೂಡ ಅದಕ್ಕೆ ಬೆಂಬಲವನ್ನ ಕೊಟ್ಟರು. ಅಂದ್ರೆ ಫೈನಾನ್ಷಿಯಲ್ ಬಿಲ್ ಗಮನ ಈಗ ವಕ್ಫ್ ಬಿಲ್ ಮೇಲಿದೆ. ವಕ್ಫ್ ಬಿಲ್ ಪಾಸ್ ಆಗತ್ತಾ ಇಲ್ವಾ ಅಂತೇಳಿ. ವಕ್ಫ್ ಬಿಲ್ ಬಗ್ಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ನಿತೀಶ್ ಕುಮಾರ್ ಕರೆದಿರ್ತಕ್ಕಂಥ ಇಫ್ತಿಯಾರ್ ಕೂಟಕ್ಕೆ ಮುಸ್ಲಿಮರು ಹೋಗ್ಲಿಲ್ಲ. ಹಾಗೆ ಚಂದ್ರಬಾಬು ನಾಯ್ಡು ಕೂಡ ಇಫ್ತಿಯಾರ್ ಕೂಟ ಕೊಡ್ಬೇಕಾಗಿತ್ತು, ಇನ್ನು ಕೊಟ್ಟಿಲ್ಲ. ಅವ್ರು ಕೊಟ್ಟರು ಹೋಗಲ್ಲ ಜನ ಮುಸ್ಲಿಮರು ಬಹಳ ವಿರೋಧಿಸ್ತಾರೆ. ಅಂದ್ರೆ ನಮಗೆ ದೇವರು ಕೊಟ್ಟ ಆಸ್ತಿಯನ್ನ, ಅಂದ್ರೆ ಉಡುಗೊರೆಯಾಗಿ ಬಂದಂತ ಆಸ್ತಿಯನ್ನ ನಮ್ಮಿಂದ ಕಿತ್ಕೊಳ್ತಕ್ಕಂತ ಮತ್ತು ಅದರಲ್ಲಿ ನಾನ್ ಮುಸ್ಲಿಮ್ಸ್ ತಂದು, ಅಂದ್ರೆ ಮುಸ್ಲಿಮರು ಅಲ್ಲೇ ಹೋದ್ರನ್ನ ಆಡಳಿತಕ್ಕೆ ತಂದು ನಮ್ಮ ಮೇಲೆ ನಿಯಂತ್ರಣ ಹೇರೋದಕ್ಕೆ ಮೋದಿ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ ಅಂತ ಕೂಡ ಜನರಲ್ಲಿ, ಮುಸ್ಲಿಂ ಬಾಂಧವರಲ್ಲಿ ಒಂದು ಭಾವನೆ ಬಂದಿದೆ. ಸೊ ಇದರಿಂದ ಪಾರಾಗ್ಬೇಕು ಅಂತಾನೆ ಮುಸ್ಲಿಮರು ಈಗ ಇಡೀ ರಾಷ್ಟ್ರಾದ್ಯಂತ ಒಂದು ಪ್ರತಿಭಟನೆ ಮಾಡ್ತಾರೆ. ಸೊ ಈ ಪ್ರತಿಭಟನೆಯಿಂದ ಇಡೀ ಮೀಡಿಯಾ ಗಮನ ಹರಿಸಿದೆ, ಹಾಗೆ ವಿರೋಧ ಪಕ್ಷಗಳ ಇದ್ರ ಕಡೆ ಗಮನ ಹರಿಸಿವೆ. ಆದ್ರೆ ನಿಜವಾದ ಗಮನ ಸ್ಪೀಕರ್ ಮಾಡ್ತಾ ಇರ್ತಕ್ಕಂಥ ಈ ಆಟ ಇದೆಯಲ್ಲ, ಏನ್ ಆಟ, ಇವರನ್ನ ಡಿಬಾರ್ ಮಾಡ್ತಕ್ಕಂಥದ್ದು. ಈ ಡಿಬಾರ್ ಮಾಡೋದಕ್ಕೆ ಒಂದು ಕಾರಣ ಬೇಕು. ಕಾರಣ ಹುಡುಕ್ತಾ ಇದಾರೆ, ಸಿಗುತ್ತೆ ಅವ್ರಿಗೆ, ಕಾರಣ ಸಿಗಲ್ಲ ಅಂತಲ್ಲ, ಹುಡುಕ್ತಾ ಇದಾರೆ. ಡಿಬಾರ್ ಮಾಡಿ ಫೈನಾನ್ಸ್ ಬಿಲ್ ನ ಅವರು ಪಾಸ್ ಮಾಡ್ಬೇಕು. ಯಾಕೆಂದ್ರೆ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿರ್ಬೋದು, ಇದೇ ವಕ್ಫ್ ಬಿಲ್ ಬಗ್ಗೆ, sorry, one nation one election ಸಂಬಂಧಪಟ್ಟಂಗೆ ಸಂಸತ್ತಿನಲ್ಲಿ ಒಂದು ಬಿಲ್ ಅನ್ನ ಇವರು ಮಂಡಿಸಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಬಿಲ್ಗೆ ಬಿಜೆಪಿಯು ಸೇರದಂತೆ ನಿತೀಶ್ ಕುಮಾರ್ ಮತ್ತೆ ಚಂದ್ರಬಾಬು ನಾಯ್ಡು ಪಕ್ಷದ ಸದಸ್ಯರು ಒನ್ ನೇಷನ್ ಒನ್ ಎಲೆಕ್ಷನ್ ಇದಕ್ಕೆ ಬಿಲ್ಗೆ ಅವರು ಸಪೋರ್ಟ್ ಮಾಡ್ಲಿಲ್ಲ. ಸೊ ಆ ಬಿಲ್ ಪಾಸ್ ಆಗ್ಲಿಲ್ಲ. ಈ ಯಾವ ಬಿಲ್ಲು ಪಾಸ್ ಆಗಲ್ಲ, ಯಾಕಂದ್ರೆ ಬಿಜೆಪಿಗೆ ಬಹುಮತ ಇಲ್ಲ, ರಾಜ್ಯಸಭೆಯಲ್ಲೂ ಇಲ್ಲ, ಲೋಕಸಭೆಯಲ್ಲೂ ಇಲ್ಲ. ಲೋಕಸಭೆಯಲ್ಲಿ ನಿತೀಶ್ ಕುಮಾರ್ ಮತ್ತೆ ಚಂದ್ರಬಾಬು ನಾಯ್ಡು ಆಚೆ ಬಂದ್ರೆ ಅವ್ರ ಪರಿಸ್ಥಿತಿ ಅಯೋಮಯ, ನಾಯಿಪಾಡು. ಸೊ ಇಂತಹ ಸಂದರ್ಭದಲ್ಲಿ ಎಲ್ಲರ ಗಮನ ವಕ್ಫ್ ಬೋರ್ಡ್ ಕಡೆಗಿದ್ರೆ, ವಕ್ಫ್ ಬೋರ್ಡ್ ಬಿಲ್ ಕಡೆಗಿದ್ರೆ ಇಲ್ಲಿ ಫೈನಾನ್ಸ್ ಬಿಲ್ ಅನ್ನ ಪಾಸ್ ಮಾಡ್ಕೋಬಹುದು ಅನ್ನೋದು ಬಿಜೆಪಿ ಸರ್ಕಾರದ ಒಂದು ದೂರದೃಷ್ಟಿಯಾಗಿತ್ತು. ಆದ್ರೆ ಆ ಕೆಲಸ ಕೂಡ ಅದು ಆ ಯಶಸ್ವಿ ಆಗುವ ಯಾವುದೇ ಲಕ್ಷಣ ಕೂಡ ಕಾಣ್ತಾ ಇಲ್ಲ. ಸೊ ಜನ ಈ ವಕ್ಫ್ ಬೋರ್ಡ್ ಕಡೆಗೇನೆ ಗಮನ ಕೊಡಿ, ನಾವು ಇದು ಬಿಲ್ ಪಾಸ್ ಮಾಡ್ಬೇಕು ಅಂತ ಹೇಳಿ ಬಿಜೆಪಿ ಪ್ಲಾನ್ ಮಾಡಿದೆ, ಮಾಡ್ತಾನೆ ಇದೆ. ಸೊ ಆದ್ರೆ ವಕ್ಫ್ ಹೋರಾಟವನ್ನ ಈಗ ವಿರೋಧ ಪಕ್ಷಗಳೇ ಸಪರೇಟ್ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಫೈನಾನ್ಸ್ ಬಿಲ್ ಅನ್ನು ಲೀಡ್ ಮಾಡ್ತಾ ಇದೆ, ಉಳಿದ ಪಕ್ಷಗಳು ವಕ್ಫ್ ಅನ್ನ ಲೀಡ್ ಮಾಡ್ತಾ ಇದ್ದಾವೆ. ಹೀಗೆ ಒಂದು ಕೆಟಗರಿ ಮಾಡ್ಕೊಂಡು ಅವರು ಹೋರಾಟವನ್ನ ಮಾಡಿದ್ದಾರೆ.
ಒಂದು ವೇಳೆ ಫೈನಾನ್ಸ್ ಬಿಲ್ ಅಪ್ರೂವಲ್ ಆಗದೆ ಇದ್ರೆ ಸೊ ಆ ಸರ್ಕಾರಕ್ಕೆ ಬಹುಮತ ಇಲ್ಲ ಅಂತ ಹೇಳ್ತಾರೆ. ಬಹುಮತ ಇಲ್ಲ, ಆ ಬಹುಮತ ಕಳ್ಕೊಂಡ್ಮೇಲೆ ಆ ಸರ್ಕಾರ ಅಧಿಕಾರದಲ್ಲಿ ಇರೋಕೆ ಅವಕಾಶ ಇಲ್ಲ. ಸೊ ಇದೆಲ್ಲವೂ ಕೂಡ ಮಾರ್ಚ್ 31 ಮತ್ತು ಏಪ್ರಿಲ್ 4ರವರೆಗೆ ನಡೀತಕ್ಕಂಥ ಘಟನೆ, ಮುಂದೆ ನಡೀತಕ್ಕಂಥ ಘಟನೆ. ಈ ಘಟನೆಯಲ್ಲಿ ಯಾರು 22 ಸದಸ್ಯರು, ನಿತಿನ್ ಗಡ್ಕರಿ ಸೇರಿದಂತೆ 22 ಸಂಸದರು ಒನ್ ನೇಷನ್ ಒನ್ ಎಲೆಕ್ಷನ್ ಪಾಲಿಸಿಗೆ ಸೈನ್ ವೋಟ್ ಹಾಕ್ಲಿಲ್ವೋ ಅವರು ಫೈನಾನ್ಸ್ ಬಿಲ್ಗೆ ವೋಟ್ ಹಾಕಲ್ಲ. ಸೊ ಅವರು ಗೈರಾಜರಾಗ್ತಾರೆ ಅಥವಾ ಫೈನಾನ್ಸ್ ಬಿಲ್ಗೆ ಸಪೋರ್ಟ್ ಮಾಡಲ್ಲ. ಈ ತರ ಬೇರೆ ಬೇರೆ ಸ್ಟ್ರಾಟಜಿಗಳು ಇದೆ. ಸೊ ಇಂತಹ ಸಂದರ್ಭದಲ್ಲಿ ಈ ಸಂದರ್ಭನ ವಿರೋಧ ಪಕ್ಷಗಳು ಬಳಸ್ಕೊಳ್ಳೋದಕ್ಕೆ ಜಾತಕ ಪಕ್ಷಿ ಅಂತ ಕಾಯ್ತಾ ಇದ್ದಾವೆ. So right opportunity to fell down Modi government. So ಈ ಅವಕಾಶ ಆಗುತ್ತಾ? ಇದು ಒಂದು ಸ್ಟ್ರಾಟಜಿ. ಸೊ ಇದು ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಬಿಜೆಪಿಯ ಮತ್ತು ಬಿಜೆಪಿ ಅಂಗಪಕ್ಷಗಳ 22ರಿಂದ 30 ಜನ ಸಂಸದರು ಆಚೆ ಹೋದ್ರು ಕೂಡ ಸರ್ಕಾರ ಬಿದ್ದೋಗ್ಬಾರ್ದು, ಫೈನಾನ್ಸ್ ಬಿಲ್ ಪಾಸ್ ಆಗ್ಬೇಕು ಅನ್ನೋ ರೀತಿಯಲ್ಲಿ ಮಾಡೋದಕ್ಕೆ ಸ್ಪೀಕರ್ ಓಂ ಬಿರ್ಲಾ ಪ್ರಯತ್ನ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷದ ಸದಸ್ಯರನ್ನ ಅವರನ್ನ ಅಮಾನತು ಮಾಡಿ ಅವರು ಅಲ್ಲಿಗೆ ವೋಟಿಂಗ್ಗೆ ಭಾಗವಹಿಸದೇ ಇರದಂಗೆ ಮಾಡತಕ್ಕಂಥ ಒಂದು ದೂರಾಲೋಚನೆಯನ್ನ ಮಾಡ್ತಾರೆ. ಇದು ನಮಗೆ ಯಾವುದೇ ಮಾಧ್ಯಮಗಳು ಯಾವುದೋ ಹೇಳದೇ ಇರ್ತಕ್ಕಂಥ ಮಾಹಿತಿ. ನೀವೇ ನೋಡಿ, ಇನ್ ಕೆಲವೇ ಒಂದು ವಾರದಲ್ಲಿ ಎಷ್ಟು ಸಾಕಷ್ಟು ಚಿತ್ರಣ ಬದಲಾಗುತ್ತೆ. ಓಂ ಬಿರ್ಲಾ ಅವರ ವಿರುದ್ಧ ತೊಡೆ ಕಟ್ಟಿಕೊಂಡು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಏನು, ಕರ್ನಾಟಕದಲ್ಲಿ ಬಿಜೆಪಿಯವರು ಗುಂಡಾಗಿರಿ ಮಾಡಿದ್ರು, ಪೇಪರ್ ಹರಿದಾಕಿದ್ರು ಸದನದ ಮುಂದೆ ಮತ್ತು ಸೀಟ್ ಮುಂದೆ ಹರಿದು ತಮ್ಮ ಆಕ್ರೋಶನ ವ್ಯಕ್ತಪಡಿಸಿದ್ರು. ಸೊ ಇದರಿಂದ ಕೊನೆಗೆ ಏನಾಯ್ತು, 18 ಜನ ಸಸ್ಪೆಂಡ್ ಆದ್ರು. ಸೊ ಅದೇ ಚಿತ್ರಣ ಈಗ ಲೋಕಸಭೆಯಲ್ಲಿ ಮಾಡ್ಬೇಕು ಅನ್ನೋದು ಓಂ ಬಿರ್ಲಾ ಅವರ ಕನಸು. ಅದು ಈಡೇರುತ್ತಾ ನನಗೂ ಗೊತ್ತಿಲ್ಲ, ನೋಡ್ಬೇಕು ಕಾಂಗ್ರೆಸ್ ಸ್ಟ್ರಾಟಜಿ ಏನಿರುತ್ತೆ ಏನು. ಸದ್ಯಕ್ಕೆ ಇರ್ತಕ್ಕಂಥ ಸ್ಟ್ರಾಟಜಿ ಇಷ್ಟೇ, ನರೇಂದ್ರ ಮೋದಿಯನ್ನ ಸರ್ಕಾರದಿಂದ ಕೆಳಗಿಳಿಸ್ಬೇಕು, ಅಲ್ಲಿ ಒಂದು ಮರು ಚುನಾವಣೆ ಅಥವಾ ಬೇರೆ ವ್ಯವಸ್ಥೆಗಳು ಆಗಬೇಕು ಅನ್ನೋದು ಕೂಡ ಈ ಸದ್ಯಕ್ಕೆ ಕಾಣ್ತಾ ಇರ್ತಕ್ಕಂಥ ಬೆಳವಣಿಗೆ. ಸೊ ಈ ಬೆಳವಣಿಗೆಯಲ್ಲಿ ನಾವು ಗಮನಿಸ್ತಾ ಮುಂದಕ್ಕೆ ಹೋದ್ರೆ ಸಂಸತ್ತಿನಲ್ಲಿ ಚರ್ಚೆ ನಡೀತು, ಮತ್ತೆ ಎಲ್ಲವೂ ಸಹಜವಾಗಿಯೇ ಇತ್ತು. ಆದ್ರೆ ಇಲ್ಲಿ ಇನ್ನೂ ಒಂದು ಸ್ಟ್ರಾಟಜಿ ಏನಂತಂದ್ರೆ, ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಏನು ಈ ಒಂದು ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನ ತೀರ್ಪುಗಳನ್ನ ಆಧರಿಸಿಕೊಂಡು ಅಲ್ಲಿ ಕೆಲವು ಮಾರ್ಪಾಡುಗಳಾಗ್ತವೆ, ಸಂವಿಧಾನಿಕ ಮಾರ್ಪಾಡುಗಳಾಗ್ತವೆ. ಸೊ ಆ ಒಂದು ಮಾರ್ಪಾಡುಗಳಾದ್ಮೇಲೆ ನಾವು ಯೋಚನೆ ಮಾಡ್ತೀವಿ ಅಂತ ಹೇಳಿ ಕೂಡ ಕೆಲವು ಮಾತುಗಳನ್ನ ಹೇಳ್ತಾ ಇದ್ರು. ಸೊ ಇಂತಹ ಸಂದರ್ಭದಲ್ಲಿ ಆ ಮಾತುಗಳನ್ನ ಇಟ್ಕೊಂಡು ಕಿರಣ್ ರಿಜಿಜು, ಏನು ಸಂಸದೀಯ ಸಚಿವ ಕಿರಣ್ ರಿಜಿಜು ಸದನದಲ್ಲಿ ಒಂದು ಗಲಾಟೆಯನ್ನ ಹೆಬ್ಬಿಸ್ತಾರೆ. ಗಲಾಟೆಯನ್ನ ಹೆಬ್ಬಿಸಿ ಒಂದು ಡಿ ಕೆ ಶಿವಕುಮಾರ್ ವಿರುದ್ಧ ಪ್ರಿವಿಲೇಜ್ ಅವ್ರ ಹೇಳಿಕೆಗೆ ಚರ್ಚೆಗೆ ಅವಕಾಶ ಕೊಡಬೇಕು ಅಂತ ಕೂಡ ಮಾತನಾಡ್ತಾರೆ. ಅದನ್ನ ಕಾಂಗ್ರೆಸ್ ಕಟುವಾಗಿ ವಿರೋಧಿಸುತ್ತೆ. ಮಲ್ಲಿಕಾರ್ಜುನ್ ಖರ್ಗೆ ಅಂತ ಬಿಜೆಪಿ ಮತ್ತು ಬಿಜೆಪಿ ನಾಯಕರನ್ನ ಮುರಿದು ಬೀಳ್ತಾರೆ, ಅವ್ರನ್ನ ಹುರಿದು ಮುಗ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಒಂದು ಅವಕಾಶ ಅವ್ರಿಗೆ ಸಿಕ್ಕಿದೆ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ. ಈ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಇದನ್ನ ಅಲ್ಲಿ ಏನು ಅವಾಗ ಕಾಂಗ್ರೆಸ್ ಏನ್ ಮಾಡುತ್ತೆ, ಅವ್ರ ಮೇಲೆ ಪ್ರಿವಿಲೇಜ್ ಆಫ್ ಮೋಷನ್ ತರುತ್ತೆ. ಪ್ರಿವಿಲೇಜ್ ಆಫ್ ಮೋಷನ್ ತಂದ ತಕ್ಷಣನೇ ಅಲ್ಲಿ ಅದ್ರಲ್ಲಿ ಪಾರಾಗ್ಬೇಕು ಅಂದ್ರೆ ಈಗ ನೀವು ಅಲ್ಲಿ ಅಥೆಂಟಿಕೇಟ್ ಮಾಡ್ಬೇಕು. ಸಂಸತ್ತಿನಲ್ಲಿ ಏನು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆನ ಅಥೆಂಟಿಕೇಟ್ ಮಾಡ್ಬೇಕು ಮತ್ತು ಮಾಧ್ಯಮಗಳ ವರದಿಯನ್ನ ನೀವು ಸದನದಲ್ಲಿ ಪ್ರಸ್ತುತಪಡಿಸಕ್ ಆಗೋದಿಲ್ಲ. ಸೊ ಈ ಪ್ರಸ್ತುತಪಡಿಸಕ್ಕೆ ಮತ್ತು ಅದನ್ನ ಸಾಕ್ಷ್ಯ ಇಟ್ಕೊಂಡು ಕೂಡ ಸ್ಪೀಕರ್, ಯಾವುದೇ ಸ್ಪೀಕರ್, ಯಾವುದೇ ಒಂದು ಪೀಠ ಅದಕ್ಕೆ ನಿರ್ಣಯವನ್ನು ಕೊಡಬೇಕು ಕೂಡ ಆಗೋದಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ನಾವು ಗಮನಿಸೋದಾದ್ರೆ ಇಲ್ಲಿ ನಾವು ಮುಖ್ಯವಾಗಿ ಏನು ಎರಡು ಕಾರಣಗಳು ಇಟ್ಕೊಂಡು ನಡೀತಾ ಇರ್ತಕ್ಕಂಥ ಈ ವಸ್ತುಸ್ಥಿತಿಯಲ್ಲಿ ಸ್ಪೀಕರ್ ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳನ್ನ ಆಚೆಗೆ ಹಾಕ್ಬೇಕು. ಆಚೆಗೆ ಹಾಕಿದ ನಂತರ ಬಿಜೆಪಿಯ ಫೈನಾನ್ಸ್ ಬಿಲ್ ನ ಪಾಸ್ ಮಾಡ್ಬೇಕು ಅನ್ನೋದು ಅವರ ಒಂದು ಲೆಕ್ಕಾಚಾರ. ಸೊ ಈ ಲೆಕ್ಕಾಚಾರಕ್ಕೆ ನಾವು ಗಮನಿಸ್ತಾ ಹೋದ್ರೆ ಡಿ ಕೆ she ಕೇಸನ್ನು ಇಟ್ಕೊಂಡು ಏನು ಪ್ರಿವಿಲೇಜ್ ಆಫ್ ಮೋಷನ್ ತಂದ್ರು, ಹಾಗೇನೆ ರಾಹುಲ್ ಗಾಂಧಿ ಅವರಿಗೆ ಅವಮಾನ ಮಾಡಬೇಕು, ರಾಹುಲ್ ಗಾಂಧಿ ವಿರುದ್ಧ ಪ್ರಿವಿಲೇಜ್ ಆಫ್ ಮೋಷನ್ ತರಬೇಕು ಅನ್ನೋದು ಕೂಡ ಬಿಜೆಪಿಯ ಒಂದು ಲೆಕ್ಕಾಚಾರ ಆಗಿತ್ತು. ನಾವು ಒಟ್ಟಾರೆ ಕಿರಣ್ ರಿಜಿಜು ಘಟನೆ ಇವೆಲ್ಲವನ್ನು ನೋಡಿದ್ರೆ ಇಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಇಲ್ಲಿ ಆಗ್ತಾ ಇದೆ ಅಂತ ಗಮನಿಸ್ತವೆ. ಇನ್ನು ಇಷ್ಟೆಲ್ಲ ಆದ್ರೂ ಯಾಕೆ ಈ ರೀತಿ ಬಿಜೆಪಿ ವರ್ತಿಸ್ತಾ ಇದೆ? Hindu Muslim cadre, Hindu Muslim card ಅನ್ನ ಪ್ಲೇ ಮಾಡ್ತಾ 32 ಲಕ್ಷ ಮುಸ್ಲಿಮ್ಸ್ಗೆ ಇವರು ರಂಜಾನ್ ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ರಂಜಾನ್ ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಇದು ಇದೇ ಕಿಟ್ ಅನ್ನ ಕಾಂಗ್ರೆಸ್ ಕೊಟ್ಟಿದ್ದಿದ್ರೆ, ಯಾವ್ದಾದ್ರು ಸರ್ಕಾರ ಕೊಟ್ಟಿದ್ದಿದ್ರೆ ಏನಾಗಿತ್ತು? ಅದನ್ನ ಮುಸ್ಲಿಂ ಓಲೈಕೆ, ಮುಸ್ಲಿಂ ನೋಡಿ ಮುಸ್ಲಿಮರಿಗೆ ನಿಮ್ಮ ಟ್ಯಾಕ್ಸ್ ದುಡ್ಡೆಲ್ಲ ಮುಸ್ಲಿಂ ಕೊಡ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿಯ IT cell ಮತ್ತು ಬಿಜೆಪಿ ನಾಯಕರು ದೊಡ್ಡ ದೊಡ್ಡ ಬಂಬಡ ಬಡ ಬಜಾಯಿಸರು. ಸೊ ಇವತ್ತು ಈಗ ಅವರೇ ಹಂಚ್ತಾ ಇದ್ದಾರೆ, ಅದಕ್ಕೆ ಉತ್ತರ ಇಲ್ಲ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಏನು ಅಂತಂದ್ರೆ, ಇಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಯನ್ನ ತೆಗೆದುಕೊಂಡು ಬಿಜೆಪಿ ತನ್ನ ಅಜೆಂಡಾವನ್ನ, ಅಂದ್ರೆ ಈ ಮುಖ್ಯವಾದ ಚರ್ಚೆಗಳು ನಡೆಯದ ಹಾಗೆ ದೇಶದಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ. ಏನು ಮುಖ್ಯವಾದ ಚರ್ಚೆಗಳು ಇವತ್ತು ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಏನಂದ್ರೆ, ಅಮೆರಿಕ ಭಾರತಕ್ಕೆ ಒಂದು ದೊಡ್ಡ ಥ್ರೆಟ್ ಆಗಿ ಪರಿಣಮಿಸಿದೆ. ಏನು ವಿದೇಶಾಂಗ ನೀತಿಯಲ್ಲಿ ಮತ್ತು ವ್ಯವಹಾರಿಕ ನೀತಿಯಲ್ಲಿ ಕೂಡ ದೊಡ್ಡ ಒಂದು ತೊಡಕಾಗಿದೆ. ಇದಕ್ಕೆ ನಾವು ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಈ ತೊಡಕಿನಿಂದ ಹೇಗೆ ಭಾರತನ ಕಾಪಾಡೋದು ಅನ್ನೋದ್ರ ಬಗ್ಗೆ ಸ್ವತಃ ಒಂದು ಇವರು ಯೋಚನೆ ಮಾಡ್ಬೇಕಾಗಿತ್ತು ಪ್ರಧಾನ ನರೇಂದ್ರ ಮೋದಿ. ಆ ನರೇಂದ್ರ ಮೋದಿ ಯೋಚನೆ ಮಾಡ್ತಾರೆ ಅಂದ್ರೆ, Hindu Muslim, Hindu Muslim, Hindu Muslim, RSSಗೆ ಅಧಿಕಾರ ಸಿಗಬಾರ್ದು, ಆ ಬಿಜೆಪಿಯವರಿಗೆ ಮತ್ತೆ ಬೇರೆಯವ್ರು ಯಾರು ಬಂದ ನನ್ನ ಜಾಗದಲ್ಲಿ ಕುತ್ಕೋಬಾರ್ದು, ಈ ರೀತಿಯ ಆಲೋಚನೆಗಳಷ್ಟೇ ನರೇಂದ್ರ ಮೋದಿ ಅವರು ಕಾಣ್ತಾ ಇದಾವೆ. ಇಂತಹ ಸಂದರ್ಭದಲ್ಲಿ ಷೇರುಪೇಟೆ ಗೂಳಿ ಒಂದು ಓಟ ಇದೆ, ಆ ಓಟಕ್ಕೆ ತಡೆಯಾಗಿದೆ. ಸುಮಾರು ಸೆನ್ಸೆಕ್ಸ್ 728 ಅಂಶಗಳ ಕೆಳಕ್ಕೆ ಬಿದ್ದಿದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಇಂಟರ್ನ್ಯಾಷನಲ್ ಒಂದು ಕ್ರೈಸಿಸ್ ಇದೆ. ಈ ಕ್ರೈಸಿಸ್ ಮ್ಯಾನೇಜ್ ಆಗೋವರೆಗೂ ಇಂತಹ ಇವು ಈ ತರ ಫಂಡ್ಗಳು ಕೆಳಗೆ ಬೀಳ್ತಾನೆ ಇರ್ತವೆ. IT ಮತ್ತು ಬ್ಯಾಂಕಿಂಗ್ ಕ್ಷೇತ್ರದ ಮಾರಾಟಕ್ಕೆ ಒಂದು ಗುಳೆ ಕೂಡ ಇಲ್ಲಿ ಬಂದಿದೆ. ಮುಂಬೈ ಷೇರುಪೇಟೆ ಸೂಚ್ಯಂಕ ಸೆನ್ಸೆಕ್ಸ್ 728 ಅಂಶ ಏರಿಕೆ ಕಂಡು ಬಂದಿದ್ದು, 77,288 ಅಂಶಗಳ ಒಂದು ಅಲ್ಲಿ ಒಂದು ಅದಕ್ಕೆ ಸ್ಯಾಚುರೇಟ್ ಆಗಿದೆ. ವಹಿವಾಟಿನ ಒಂದು ಹಂತದಲ್ಲಿ 822 ಅಂಶ ಕೂಡ ಅಲ್ಲಿ ಕಂಡು ಬಂತು. ರಾಷ್ಟ್ರೀಯ ಷೇರುಪೇಟೆ ಸೂಚ್ಯಂಕ ನಿಫ್ಟಿ 1.181 ಅಂಶ ಇಳಿಕೆ ಕಂಡು 23,486 ಅಂಶಗಳಲ್ಲಿ ವಹಿವಾಟು ಮುಕ್ತಾಯ ಆಗಿದೆ. ಸೊ ಇದನ್ನೆಲ್ಲವನ್ನ ನೋಡಿದ್ರೆ ಮಂಗಳವಾರ ವಹಿವಾಟಿನಲ್ಲಿ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು 5,371 ಕೋಟಿ ಮೌಲ್ಯದ ಷೇರುಗಳನ್ನ ಖರೀದಿ ಮಾಡಿದ್ರು. ಇದು ಕೂಡ ಒಂದು ಬೂಸ್ಟ್ ಆಗಕ್ಕೆ ಕಾರಣ ಆಯ್ತು. ಆದ್ರೆ ಅದರ ಸ್ಪೇಸ್ ಜಾಸ್ತಿ ಇರಲಿಲ್ಲ. ಮತ್ತೆ ಅದಕ್ಕೆ ಯಥಾ ಪ್ರಕಾರ ಹಳೆಯ ಒಂದು ವ್ಯವಸ್ಥೆಗೆ ಕೂಡ ಇದು ಹೋಯ್ತು ಶೇರ್ ಇದರಲ್ಲಿ. ಇಲ್ಲಿ ಮುಖ್ಯವಾಗಿ ನಾನು ಗಮನಿಸ್ತಕ್ಕಂಥದ್ದು ಅಂತಂದ್ರೆ, ಈ ಒಂದು ಅಂಶವನ್ನ ನೋಡ್ತಾ ಹೋದ್ರೆ ಬಿಜೆಪಿ ಯಾಕೆ ಹೀಗೆ ವರ್ತನೆ ಮಾಡ್ತಾ ಹೋಗ್ತಾ ಇದೆ ಅಂತಂದ್ರೆ, ಇಲ್ಲಿ ನಾವು ನೋಡ್ತಕ್ಕಂಥದ್ದು ಅಮೆರಿಕಾದ ಈ ಒಂದು ಪ್ರಯತ್ನ, ಅಂದ್ರೆ ಭಾರತದ ಮೇಲೆ ಹಿಡಿತವನ್ನ ಸಾಧಿಸೋದಕ್ಕೆ ಯಾವ ರೀತಿಯ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಉದಾಹರಣೆಗೆ ಭಾರತದ ರೈತರು ಇಲ್ಲಿ ನಮಗೆ ನಮ್ಮ ರೇಷ್ಮೆಗೆ ಚೀನಾ ರೇಷ್ಮೆ ಬಂದು ಕುತ್ಕೊಂಡಿದೆ, ನೇಪಾಳದಿಂದ ಅಡಿಕೆ ಬರ್ತಾ ಇದೆ. ಈಗ ಅಮೆರಿಕಾದಿಂದ ಏನಾಗ್ತಾ ಇದೆ ನಮ್ಗೆ, ಅಮೆರಿಕಾದಿಂದ ಕೃಷಿ ಉತ್ಪನ್ನಗಳು ಬರ್ತಾ ಇದೆ. ಕೃಷಿ ಉತ್ಪನ್ನಗಳು ನೇರವಾಗಿ ಭಾರತಕ್ಕೆ ಆಮದಾಗ್ತಾ ಇದಾವೆ. ಈ ಆಮದಾಗ್ತಾ ಇರೋದ್ರಿಂದ ಒಂದು ಭಾರತದ ರೈತರು ಇವತ್ತು ಒಂದು ಪರದಾಟವನ್ನ ಮಾಡಬೇಕಾದಂತ ಸ್ಥಿತಿ ಬಂದಿದೆ. ಯಾಕಂದ್ರೆ ನಮ್ಮ ಗ್ಲೋಬಲೈಸೇಷನ್ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಇದ್ದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಭಾರತದಲ್ಲಿ ಕೃಷಿ ಉತ್ಪನ್ನಗಳನ್ನ, ಕೃಷಿ ಮಾರಾಟಗಳನ್ನ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ತರಬಾರ್ದು ಅನ್ನೋ ಒಪ್ಪಂದ ಕೂಡ ಇತ್ತು. ಸೊ ಈ ಒಪ್ಪಂದದ ಪ್ರಕಾರವೇ ಕೆಲವು ಸಂಸ್ಥೆಗಳನ್ನು, ಕೆಲವು ಪ್ರಾಡಕ್ಟ್ ಅನ್ನು ಬಿಟ್ಟು ಬೇರೆ ಯಾವುದನ್ನು ಕೂಡ ಭಾರತಕ್ಕೆ ರಫ್ತು ಮಾಡೋ ಹಾಗಿರ್ಲಿಲ್ಲ ಅಮೆರಿಕ. ಆದ್ರೆ ಇವತ್ತು ಮುಕ್ತವಾಗಿ ಅದನ್ನ ಅವ್ರಿಗೆ ಬಿಟ್ಕೊಡ್ತಕ್ಕಂಥ ಸ್ಥಿತಿ ಕಂಡಿದೆ. ಅಂದ್ರೆ ನೀವು ಏನು make in India, make in India ಅಂತ ಹೇಳ್ತಾ ಇದ್ರಿ, ಮತ್ತು ಉತ್ಪಾದನಾ ಕ್ಷೇತ್ರದಲ್ಲಿ ಏನೋ ಹೆಸರು ಕೂಡ ಇತ್ತು. ಸೊ ಇಂಥದ್ರಲ್ಲಿ ಅವೆಲ್ಲವನ್ನ ಕಳ್ಕೊಂಡು ನೀವು ಬಂದಿದ್ದು ಒಂದು ದೊಡ್ಡ ಒಂದು ಈ ಒಂದು ವ್ಯವಸ್ಥೆಗೆ ಕಾರಣ. ಇಲ್ಲಿ ನಾವು ಇನ್ನೊಂದು ಗಮನಿಸಬೇಕಾದ್ರೆ ಅಂತಂದ್ರೆ, ಇಲ್ಲಿ ಯಾಕೆ ಈ ಸಂಸತ್ತು ನಡೀದಂಗ್ ನೋಡ್ಕೋತಾ ಇದ್ರೆ ನರೇಂದ್ರ ಮೋದಿ ಸಂಸತ್ಗೆ ಯಾಕೆ ಬರ್ತಾ ಇಲ್ಲ ಅಂತಂದ್ರೆ, ಒಂದು ಕ್ಯಾಸ್ಟ್ ಸೆನ್ಸಸ್ ಆಗ್ಬೇಕು. ಜನಗಣತಿ ಆಗೋವರೆಗೂ ಕೂಡ, ಜನಗಣತಿ ಆಗೋವರೆಗೂ ಕ್ಯಾಸ್ಟ್ ಸೆನ್ಸಸ್ ಆಗಲ್ಲ. ಕ್ಯಾಸ್ಟ್ ಸೆನ್ಸಸ್ ಆದ್ರೆ ಯಾರಿಗೆ ಎಷ್ಟು ಎಷ್ಟು ಯಾವ ಜಾತಿ ಇದಾವೆ, ಅವ್ರಿಗೆ ಏನು ಸಿಗ್ತಾ ಇದೆ, ಇವೆಲ್ಲವನ್ನು ಕೂಡ ಇವ್ಯಾಲ್ಯೂಯೇಟ್ ಮಾಡ್ಬೋದು. ಆ ಜನಸಂಖ್ಯೆ ಆಧಾರದ ಇಡೀ ದೇಶದಲ್ಲಿ ಸಂಪನ್ಮೂಲವನ್ನ ಒಂದು ಹಂಚಿಕೆ ಮತ್ತು ತೆರಿಗೆಯ ಹಂಚಿಕೆ ಇವೆಲ್ಲವನ್ನು ಕೂಡ ಮಾಡ್ಬೇಕಾಗುತ್ತೆ. ಈವನ್ ಎಲೆಕ್ಟ್ರೋಲ್ ಇದುವರೆಗೂ ಏನು ಎಲೆಕ್ಷನ್ ಕಮಿಷನ್ ನ ಆಧಾರವಾಗಿ ಇಟ್ಕೊಂಡು ಎಲೆಕ್ಟ್ರೋಲ್ EVM ಬಳಸ್ಕೊಂಡು ಬಿಜೆಪಿ ಗೆಲ್ತಾ ಇತ್ತು. ಈಗ ಎಷ್ಟು ಮಟ್ಟಿಗೆ ವಿರೋಧ ಪಕ್ಷಗಳು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಗಳನ್ನ ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾವನ್ನ ತಮ್ಮ ಕಬ್ಜಾಗೆ ಇಟ್ಕೊಂಡಿದ್ದಾವೆ ಅಂತಂದ್ರೆ ಉತ್ತರ ಕೊಡದೇನೆ ಇವ್ರು ಯಾರು ಆಚೆ ಬರಕ್ ಆಗೋಲ್ಲ ಅಂತ ಕಾಣಿಸ್ತದೆ. ಮತ್ತು ಆಧಾರ್ ಲಿಂಕ್ ವೋಟರ್ ID ಕಾರ್ಡ್ಗೆ ಒಂದು ಮಾಡಿ ಅಲ್ಲಿ ಅದನ್ನ ಪರಿಶೀಲನೆ ಮಾಡ್ಬೇಕು ಅಂತ ಒಂದು ಮಾತುಗಳನ್ನು ಕೂಡ ಕೇಳ್ತಾ ಇದ್ದಾರೆ. ಹಿಂದೂ ಮುಸ್ಲಿಂ ಅನ್ನೋ ಮಂತ್ರವನ್ನ ಬಿಟ್ಟು ಬಿಜೆಪಿ ಮುಂದೆ ಬರ್ತಾ ಇಲ್ಲ. ಉದ್ಯೋಗಪತಿಗಳು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಮತ್ತು ಈಗ ಬೇರೆ ಬೇರೆ ಉದಾಹರಣೆಗೆ ನಾನು ಆಗ್ಲೇ ಹೇಳಿದಾಗೆ ಡೈರಿ ಉತ್ಪನ್ನಗಳು ಭಾರತಕ್ಕೆ ಬರ್ತಾ ಇದೆ, ಹತ್ತಿ ಭಾರತಕ್ಕೆ ಬರ್ತಾ ಇದೆ. ಮತ್ತೆ ಮುಖ್ಯವಾಗಿ ಇನ್ನೊಂದು ಗಮನಿಸಕ್ಕಂಥದ್ದು ಎಣ್ಣೆ ಕಾಳುಗಳು, ಎಣ್ಣೆ ಬರ್ತಾ ಇದೆ ಭಾರತಕ್ಕೆ. ಇನ್ನೊಂದು ಪ್ರಮುಖವಾದ ಅಂಶ ಯಾವುದು ಅಂತಂದ್ರೆ ಒಂದು ಲಿಸ್ಟ್ ಇದೆ ಏನೇನು ಭಾರತಕ್ಕೆ ಆಮದಾಗ್ತದೆ ಅಂತೇಳಿ. ಮತ್ತೆ ಕೃಷಿ ಉತ್ಪನ್ನ ಕಾಳುಗಳು ಬರ್ತಾ ಇದಾವೆ, ಬಾದಾಮಿ ಬರ್ತಾ ಇದೆ. ಈ ಬಾದಾಮಿ ಇವೆಲ್ಲ ಬರೋದು ಓಕೆ, ಆದ್ರೆ ಹತ್ತಿ ಮತ್ತೆ ಎಣ್ಣೆಗಳು ಇವೆಲ್ಲವೂ ಕೂಡ ಎಲ್ಲ ನಮ್ಮ ದೇಶದ ಸ್ವಾವಲಂಬನೆಯನ್ನ ಕಿತ್ತು ಹಾಕ್ತವೆ. ಮತ್ತು ರೈತ ಹಾಗಾದ್ರೆ ಬಿಟಿ ಹತ್ತಿ ಬಂದು ನಮ್ಮ ರೈತ ಆತ್ಮಹತ್ಯೆ ಮಾಡ್ಲಿಕ್ಕೆ ಶುರು ಮಾಡ್ದ. ಸೊ ಇವತ್ತು ಕೂಡ ಅದೇ ಅಮೆರಿಕಾದಿಂದ ಬಿಟಿ ಹತ್ತಿ ಬರ್ತಾ ಇದೆ. ಯಾವ ಹೋರಾಟ ನಡೀತೋ ಆ ಸಂದರ್ಭದಲ್ಲಿ ಬಿಟಿ ಹತ್ತಿನ ವಿರೋಧಿಸಿ, ಬಿಟಿ ಬದನೆ, ಬಿಟಿ ಹತ್ತಿ, ಹೀಗೆ ಬೇರೆ ವಿದೇಶಿ ತಳಿಗಳನ್ನ ನಮ್ಮ ದೇಶಕ್ಕೆ ತರಬೇಡಿ, ನಮ್ಮ ದೇಶದ ಉಳಿಸಿ ಅಂತ, ರೈತರನ್ನ ಉಳಿಸಿ ಅಂತ ಹೇಳಿ ಒಂದು ಚಳವಳಿ ನಡೆಯಿತು 90ರ ದಶಕದಲ್ಲಿ. ಈಗ ಅದೇ ಒಂದು ರೀತಿಯ ಚಳುವಳಿ ಈಗ ಮಾಡ್ಬೇಕಾದಂತ ಸ್ಥಿತಿ ಬಂದಿದೆ. ಸೊ ಇಂತಹ ಸಂದರ್ಭದಲ್ಲಿ ನಾವು ಗಮನಿಸ್ತಕ್ಕಂಥ ಏನಂತಂದ್ರೆ ಇಲ್ಲಿ ಇನ್ನೂ ಒಂದು ಪ್ರಮುಖ ಘಟನೆಗಳನ್ನ ನೋಡ್ಬೋದು. ಬಿಜೆಪಿಯ ವಸ್ತುಸ್ಥಿತಿ ಅಂದ್ರೆ ವಸ್ತುಸ್ಥಿತಿ ಇನ್ನೊಂದು ಅಮೆರಿಕ ಜೊತೆ ಒಂದ್ ಸ್ವಲ್ಪವೂ ಚೆನ್ನಾಗಿಲ್ಲ ಅನ್ನಕ್ಕೆ ರಾ ನಿರ್ಬಂಧ ಮಾಡಿ ಅಂತ ಹೇಳಿ ಅಮೆರಿಕದ ಧಾರ್ಮಿಕ ಸಂಸ್ಥೆ ಧಾರ್ಮಿಕ ಸ್ವಾತಂತ್ರ್ಯದ ಆಯೋಗ ಶಿಫಾರಸನ್ನ ಮಾಡ್ತಾ ಇದೆ. ಅಂದ್ರೆ ಭಾರತದ ಅಲ್ಪಸಂಖ್ಯಾತರನ್ನ ಅತ್ಯಂತ ಕೆಟ್ಟದಾಗಿ ನಡೆಸ್ಕೊಳ್ಳಲಾಗ್ತಾ ಇದೆ ಅಂತ ಹೇಳಿ ಅಂತಾರಾಷ್ಟ್ರೀಯ ಧಾರ್ಮಿಕ ಸ್ವಾತಂತ್ರ್ಯ ಕುರಿತು ಅಮೆರಿಕದ ನಿಯೋಗ ಮಂಗಳವಾರ ಒಂದು ಹೇಳಿಕೆಯನ್ನು ಕೊಟ್ಟಿದೆ. ಇನ್ನು ಸಿಖ್ ಪ್ರತ್ಯೇಕವಾದಿಗಳ ವಿರುದ್ಧ ಹತ್ಯೆ ಸಂಚುಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಆರೋಪದ ಮೇಲೆ ಭಾರತದ ಬಾಹ್ಯ ಬೇಹುಗಾರಿಕೆ ಸಂಸ್ಥೆಯ ವಿರುದ್ಧ ನಿರ್ಬಂಧಗಳನ್ನ ಶಿಫಾರಸು ಮಾಡಿದೆ ಅಮೆರಿಕ. ಅಂದ್ರೆ ಅದನ್ನ ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದೆ. ಕಮ್ಯುನಿಸ್ಟ್ ಆಳ್ವಿಕೆಯ ಎಲ್ಲಿ ಭಾರತದನ್ನ ಬ್ಯಾನ್ ಮಾಡಿ ಅಂತ ಹೇಳ್ತಾರೆ. ಕಮ್ಯುನಿಸ್ಟ್ ಆಳ್ವಿಕೆಯ ವಿಯೆಟ್ನಾಂ ಸಹ ಧಾರ್ಮಿಕ ವ್ಯವಹಾರಗಳನ್ನು ನಿಯಂತ್ರಿಸಲು ಪ್ರಯತ್ನಗಳನ್ನು ಹೆಚ್ಚಿಸಿದೆ ಅಂತೂ ಕೂಡ ಸಮಿತಿಯನ್ನ ಒಂದು ಹೇಳ್ತಾರೆ. ಏಷ್ಯಾ ಮತ್ತು ಇತರ ಕಡೆಗಳಲ್ಲಿ ಚೀನಾದಿಂದ ಹೆಚ್ಚುತ್ತಿರುವ ಪ್ರಭಾವಕ್ಕೆ ಪ್ರತಿಯಾಗಿ ಅಮೆರಿಕ ಬಹಳ ಹಿಂದಿನಿಂದ ಭಾರತವನ್ನ ಗಮನಿಸಿದೆ. ಆದ್ರಿಂದ ಭಾರತದಲ್ಲಿ ಮಾನವ ಹಕ್ಕುಗಳ ಸಮಸ್ಯೆಗಳನ್ನು ಒಂದು ಕಡೆಗಣಿಸುವ ಜೊತೆಗೆ ನಮಗೆ ಒಂದು ತಿಳಿದು ಬಂದ ವಿಶ್ಲೇಷಕರು ಹೇಳ್ತಕ್ಕಂಥ ಮಾತು, ಆಯೋಗದ ಶಿಫಾರಸುಗಳು ಕ್ರಮಬದ್ಧವಾಗಿಲ್ಲ ಕಾರಣ ಭಾರತ ಸಂಶೋಧನಾ ಮತ್ತು ವಿಶ್ಲೇಷಣಾ ವಿಭಾಗ ಬೇಹುಗಾರಿಕೆ ಸೇವೆ ಮೇಲೆ ಅಮೆರಿಕ ಸರ್ಕಾರ ನಿರ್ಬಂಧ ಹೇರುವ ಸಾಧ್ಯತೆ ಇಲ್ಲ ಅಂತ ಕೂಡ ಒಂದು ವರದಿಯಲ್ಲಿ ಹೇಳ್ತಾರೆ. ಇದು ನಮ್ಗೆ ಒಂದು ಚಿನ್ನ ಬೆಳ್ಳಿ ರೇಟ್ ಕುಸಿತಾ ಇದೆ, ಚಿನ್ನ ಬೆಳ್ಳಿ ರೇಟ್ ಕುಸಿತಾ ಇದೆ, ಹಾಗೆ ಶೇರ್ ಮಾರುಕಟ್ಟೆ ಕುಸಿತಾ ಇದೆ. ಮತ್ತೆ ಇನ್ನು ಉಳಿದಂತೆ ಇಲ್ಲಿ ಉತ್ಪಾದನಾ ಕ್ಷೇತ್ರದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಭಾರತ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆ. ಆಮದಿಗೆ ಹೆಚ್ಚು ಒತ್ತನ್ನು ಕೊಡಬೇಕಾದಂತ ಸ್ಥಿತಿ ನಿರ್ಮಾಣವಾಗಿದೆ. ಇವೆಲ್ಲವನ್ನ ನೋಡಿದಾಗ ನಮ್ಮ ಗಮನಿಸತಕ್ಕದ್ದು ಏನಂದ್ರೆ ಈ ದೇಶದ ಜ್ವಲಂತ ಸಮಸ್ಯೆಗಳನ್ನ ಚರ್ಚೆ ಮಾಡೋ ಬದಲು, ಜ್ವಲಂತ ಸಮಸ್ಯೆಗಳನ್ನ ಚರ್ಚೆ ಮಾಡೋ ಬದಲು ನೀವು ಒಂದು ಔರಂಗಜೇಬನ ಸಮಾಧಿಯಾಗಿರಿ ಅಂತ ಏನೋ ಸಮಾಧಿ ಆಗಿರ್ತಕ್ಕಂಥದ್ದು, ಈಗ ಅಥವಾ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಮತ್ತೆ ಗಲಾಟೆಗಳನ್ನ ಎಬ್ಬಿಸ್ತಕ್ಕಂಥದ್ದು, ಹೀಗೆ ಇಡೀ ನಮ್ಮ ಜೀವನ, ಇಡೀ ಗಮನ ಎಲ್ಲ ನಮ್ದು ಆ ಕಡೆ ಈ ಕಡೆ ಹರಿದು ಹಂಚೋಗುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ನಮ್ಮ ದೇಶದ ಆರ್ಥಿಕತೆ ಕುಸಿತಾ ಇದೆ, ಇಂಟರ್ನ್ಯಾಷನಲ್ ಸಂಬಂಧಗಳು ಚೆನ್ನಾಗಿಲ್ಲ, ಇಂಟರ್ನ್ಯಾಷನಲ್ ಏನು ಮನಿ ಟ್ರಾನ್ಸಾಕ್ಷನ್ ಅದರ ಕಮಿಷನ್ ಕೂಡ ಒಂದು ಚೆನ್ನಾಗಿಲ್ಲ. ಜೊತೆಗೆ ಕೃಷಿ ಉತ್ಪನ್ನಗಳು, ಅತಿ ಹೆಚ್ಚು ಕೃಷಿ ಉತ್ಪನ್ನಗಳು ಬಂದು ಕುತ್ಕೋತಾ ಇದ್ದಾವೆ ಮತ್ತು ರೈತರ ಭೂಮಿಗೆ ಇಲ್ಲಿ ಮುಂದೆ ಯಾವ ಭದ್ರತೆ ಇದೆ ಅನ್ನೋ ಪ್ರಶ್ನೆಗಳು ಕಾಡ್ತಾ ಇದೆ. ಈ ಐದು ಅಂಶಗಳನ್ನು ನಾವು ಗಮನಿಸಿದ್ರೆ ಒಟ್ಟಾರೆ ಬಿಜೆಪಿಯ ಸ್ಥಿತಿ ಏನಾಗಿದೆ ಮತ್ತು ಈ ಯುಗಾದಿಯ ನಂತರ, ಯುಗಾದಿಯ ಅಮಾವಾಸ್ಯೆ ನಂತರ ಏನೇನ್ ಆಗುತ್ತೆ, ಸಾಕಷ್ಟು ಬದಲಾವಣೆ ಆಗುತ್ತೆ ಕೂಡ ಅಂತ ಕೂಡ ಹೇಳಲಾಗ್ತದೆ. ಏನ್ ಬದಲಾವಣೆ ನಾವು ಸಾಕಷ್ಟು ಪ್ರೆಡಿಕ್ಟ್ ಮಾಡಿ ಹೇಳಿದ್ದೀವಿ. ಇನ್ನು ಉಳಿದದ್ದು ನೀವು ಯೋಚನೆ ಮಾಡ್ಬೇಕು. ಇದ್ರ ಮಧ್ಯ ಗೋಲ್ಡ್ ಬಾಂಡ್ಗಳು ಕೂಡ ರದ್ದು ಮಾಡಿದೆ ಒಂದು ಭಾರತ ಸರ್ಕಾರ. ಯಾಕಂದ್ರೆ ಜನ ಸಾಕಷ್ಟು ಗೋಲ್ಡ್ ಬಾಂಡ್ ತೆಗೆದುಕೊಂಡಿದ್ರು, ಈಗ ರದ್ದು ಮಾಡಿದ್ರು ಅಂದ್ರೆ, ರದ್ದು ಅಂದ್ರೆ ಅದು ಮತ್ತೆ ಜನ ಖರೀದಿ ಮಾಡಕ್ಕಾಗಲ್ಲ, ಇರೋದನ್ನ ವಾಪಸ್ ತಗೋಬೇಕಾಗುತ್ತೆ. ಸೊ ಇದನ್ನ ತಗೊಳ್ಳೋದಕ್ಕೆ ಆ ಜನ ಅಲ್ಲಿ ಕಸರತ್ ಪಡ್ಬೇಕಾಗುತ್ತೆ ಮತ್ತು ಅದಕ್ಕೆ ಸರ್ಟಿಫಿಕೇಟ್ ಗಳನ್ನ ಮಾಡಿಸ್ಬೇಕಾಗುತ್ತೆ. ಸಾಕಷ್ಟು ವಿಷಯಗಳು ಅಲ್ಲಿ ಇದಾವೆ, ಚರ್ಚೆಗಳಾಗ್ಬೇಕಾಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದ್ರೆ ಏನು ಮೋದಿ ಓಡೋದು ಹಾಗೆ ಅಂದ್ರೆ ಯಾವ್ದ್ರಿಂದ, ಚರ್ಚೆಯಿಂದ, ಅವರು ಚರ್ಚೆಯಿಂದ ಓಡೋಗ್ತಾ ಇದ್ದಾರೆ, ಸಂಸತ್ಗೆ ಬರೋದಿಲ್ಲ. ಅಮಿತ್ ಶಾ ಸಂಸತ್ತಿಗೆ ಬರೋಲ್ಲ, ವಿರೋಧ ಪಕ್ಷದ ನಾಯಕರಿಗೆ ಮಾತನಾಡಕ್ ಅವಕಾಶ ಕೊಡಲ್ಲ, ವಿರೋಧ ಪಕ್ಷದ ಯಾವ ಸದಸ್ಯರಿಗೂ ಮಾತನಾಡಕ್ ಅವಕಾಶ ಕೊಡಲ್ಲ. ಸೊ ಇವೆಲ್ಲವನ್ನ ನೋಡ್ತಾ ಇದ್ರೆ ನಾವು ಖಂಡಿತ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದ್ದೀವ, ಹೊಣೆಗಾರಿಕಾ ಸಂಸ್ಕೃತಿಯಲ್ಲಿ ಇದ್ದೀವ ಅಂತ ಕೂಡ ಬರುತ್ತೆ. ಯಾಕೆಂದ್ರೆ ಒಂದು ಏನು ಪಾಪ್ ಸಾರಿ ಒಂದು ಕಮಿಡಿಯನ್ ಏನು ಕುನಾಲ್ ಕಾಮ್ರಾ ಹೇಗೆ ಮಾತನಾಡಿ ಅವರ ಒಂದು ವ್ಯವಸ್ಥೆಗಳನ್ನ ಹೊಡೆದಾಕ್ಲಾಯ್ತು, ಧ್ವಂಸ ಮಾಡ್ಲಾಯ್ತು. ಹಾಗೆ ಇನ್ನೊಂದು ಒಂದು ಮಾಹಿತಿ ಏನಂತಂದ್ರೆ ಯೂಟ್ಯೂಬ್ ಚಾನೆಲ್ಗಳನ್ನ, ಸೋಷಿಯಲ್ ಮೀಡಿಯಾಗಳನ್ನ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಮೋದಿ ಸರ್ಕಾರ ಒಂದು ಪ್ಲಾನ್ ಅನ್ನು ಕೂಡ ಮಾಡ್ತಾರೆ. ಅದನ್ನ ಮುಂದೆ ನಿಮ್ಗೆ ಹೇಳ್ತೀನಿ. ಇದು ಸದ್ಯಕ್ಕೆ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಹೇಗೆ ಬಿಜೆಪಿ ತಂಡ ನಾವು ಭದ್ರಕೋಟೆ ಕಟ್ಕೊಂಡಿದ್ದೆ ಅನ್ನೋ ನಿಮ್ಗೆ ಒಂದು ಬಹಿರಂಗ ಪಡಿಸಿದೀನಿ. ಇನ್ನು ಸಾಕಷ್ಟು ವಿಷಯಗಳನ್ನು ಬಹಿರಂಗ ಪಡಿಸ್ತೀನಿ. ಸೊ ಇಲ್ಲಿ ನಮಗೆ ಕೇವಲ ನಾನು ಮಾತಾಡೋದು ನೀವು ಕೇಳಿಸ್ಕೊಳ್ಳೋದಕ್ಕಿಂತ ಫೀಲ್ಡ್ಗೆ ಇಳಿದು ಆಕ್ಷನ್ ಮಾಡ್ತಕ್ಕಂಥ, ಈ ಭ್ರಷ್ಟರನ್ನ ಮನೆಗಟ್ಟತಕ್ಕಂಥ ಮತ್ತು ಇವರ ಆಸ್ತಿಯನ್ನ ಮುಟ್ಕೊಳ್ಳೋ ಆಗ್ತಕ್ಕಂಥ, ಇವರ ಒಂದು ಏನು ಅಕ್ರಮವಾಗಿ ಏನೇನು ವ್ಯವಸ್ಥೆಗಳಿದೆ ಎಲ್ಲವನ್ನು ಕೂಡ ಮುಟ್ಟುಗೋಲಾಗ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತ ಹೇಳ್ತಾ ಈ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗೋಸ್ಕರ ಕಾಯಬೇಡಿ. ನಿಮಗೆ ಪ್ರತಿದಿನ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ 3 ಟೈಮ್ ಲೈವ್ ಶೋ ಇರುತ್ತೆ, ಹಾಗೆ ಡಿಸ್ಕಷನ್ಸ್ ಇರುತ್ತೆ ಮತ್ತು ಬೇರೆ ಬೇರೆ ವಿಷಯಗಳನ್ನು ಕೂಡ ನಾವು ತರ್ತಾ ಇರ್ತೀವಿ. ಈ ಒಂದು ವ್ಯವಸ್ಥೆಯನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತಾ ತಮ್ಮಲ್ಲಿ ಬೆಂಬಲ ಕೋರ್ತಾ ಈ ಒಂದು ನನ್ನ ಈ ಒಂದು ನ್ಯೂಸ್ ಅಪ್ಡೇಟ್ ಅನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನು ನಾಳೆ ಇನ್ನೊಂದು ಅಪ್ಡೇಟ್ ಇಂದ ಹಾಜರಾಗ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡಿ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.